Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನಮಗೆ ಕೆಮ್ಮಿದ್ರೆ ನಾವು ಕೆಮ್ಮುವಾಗ ಮಗುಗೇನಾದರೂ ತೊಂದರೆ ಆಗುತ್ತಾ? ನಾವು ಕೆಮ್ಮುವಾಗ ಹೊಟ್ಟೆ ಸೇರಿ ಕುಲ್ಕತ್ತಲ್ಲ, ಮಗುಗೇನಾದರೂ ತೊಂದರೆ ಆಗುತ್ತಾ? ಮಗುಗೆ ನಾವು ಕೆಮ್ಮುವಾಗ ಮಗುಗೇನಾದರೂ ಕೇಳಿಸುತ್ತಾ? ಮಗುಗೆ ಹರ್ಟ್ ಆಗುತ್ತಾ? ನಾವು ಕೆಮ್ಮುವಾಗ ಮಗುಗೂ ಕೆಮ್ಮು ಬರುತ್ತಾ? ಈ ರೀತಿ ಎಲ್ಲ ಕ್ವೆಶನ್ಸ್ ಎಲ್ಲ ಗರ್ಭಿಣಿಯರಿಗೂ ಇದ್ದೇ ಇರುತ್ತೆ. ಫಸ್ಟಾಗಿ ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿಯರು ಕೆಮ್ಮಿದ್ರೆ ಮಗುಗೆ ತೊಂದರೆನಾ ಅಂತ ನೋಡೋಣ. ಫಸ್ಟಾಗಿ ಯಾವುದೇ ರೀತಿ ತೊಂದರೆ ಇಲ್ಲ, ಅದು ನಿಮ್ಮ ಮನಸ್ಸಲ್ಲಿರಲಿ. ಮಗುಗೆ ಕೆಮ್ಮುವಾಗ ಅಂದರೆ ನೀವು ಕೆಮ್ಮುವಾಗ ಮಗುಗೆ ಕೇಳಿಸುತ್ತೆ. ಯಾಕಂದರೆ ನಿಮ್ಮ ಮಗು ನಿಮಗೆ ಫುಲ್ ಕನೆಕ್ಟೆಡ್ ಆಗಿರೋದ್ರಿಂದ ನೀವು ಕೆಮ್ಮುವಂಥದ್ದು, ನೀವು ಕೆಮ್ಮುವಾಗ ನಿಮಗೇನೆ ವೈಬ್ರೇಟ್ ಆದಂಗೆ ಆಗುತ್ತೆ ಮೈಯೆಲ್ಲ ಅಲ್ವಾ? ಅದೆಲ್ಲನೂ ಚೆನ್ನಾಗಿ ಮಗುಗೆ ಗೊತ್ತಾಗುತ್ತೆ. ಆದರೆ ಯಾವುದೇ ರೀತಿ ಹರ್ಟ್ ಮಗುಗಾಗಲ್ಲ. ಮತ್ತು ನೀವು ಕೆಮ್ಮೋದಾಗಲಿ ಇಲ್ಲ ನೀವು ಮಾತಾಡೋದೇ ಆಗಲಿ ಮಗುಗೆ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರನೇ ಕೇಳಿಸೋದು, ತುಂಬ ಹತ್ತಿರ ಇರೋ ಥರ ಎಲ್ಲನೂ ಕೇಳಿಸಲ್ಲ. ನಿಮ್ಮ ಮಗುಗೆ ಒಟ್ಟಿನಲ್ಲಿ ನೀವು ಕೆಮ್ಮೋದೆಲ್ಲನೂ ಕೇಳಿಸುತ್ತೆ, ಅದು ಮಗುನ ಅಫೆಕ್ಟ್ ಮಾಡಲ್ಲ. ಅದಕ್ಕೆ ಅಂತ ಹೇಳಿ ನಿಮಗೆ ಈ ರೀತಿ ಕೋಲ್ಡ್ ಎಲ್ಲನೂ ಆಗುವಾಗ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಸಣ್ಣ ಪ್ರಮಾಣದಲ್ಲಿನೇ ಇರುವಾಗಲೇ ನೋಡ್ಕೊಂಬಿಡಿ. ಆ ಥರ ಕೆಮ್ಮು ಆ ರೀತಿ ಬರ್ತಾ ಇದೆ ಅಂತಂದರೆ ಮನೆ ಮದ್ದುಗಳು, ಮನೇಲಿ ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡ್ರ್ ಹಾಕಿ ಹಾಲು ಕುಡಿಯೋದು, ಅರಿಶಿಣ ಪುಡಿ ಹಾಲು ಕುಡಿಯೋದು, ಮತ್ತು ಬಂದು ಚೆನ್ನಾಗಿ ಜಿಂಜರ್ ಟೀ ಮಾಡ್ಕೊಂಡು ಕುಡಿಯೋದು, ರಸಮ್ ಮಾಡ್ಕೊಂಡು ತಗೊಳ್ಳೋದು, ಈ ರೀತಿ ಎಲ್ಲ ಮಾಡಿಕೊಂಡು ಕೆಮ್ಮನ್ನು ಕಮ್ಮಿ ಮಾಡ್ಕೊಳ್ಳಿ. ಒಂದು ವೇಳೆ ಕೆಮ್ಮು ಜಾಸ್ತಿ ಆಯಿತು ಅಂದರೆ ಡಾಕ್ಟ್ರ್ ಹತ್ರ ಹೋಗಿ, ಯಾಕಂದರೆ ಕೆಲವ್ರಿಗೆ ಇನ್ಫೆಕ್ಷನ್ಸ್ ಥರ ಹರಡಿರತ್ತೆ. ಕೆಮ್ಮೆಲ್ಲನೂ ಕೆಲವು ಟೈಮಲ್ಲಿ ಟ್ಯಾಬ್ಲೆಟ್ಸ್ ಇಂಥವೆಲ್ಲ ಹಾಕಿದ್ರೇ ಮೇಲಾಗೋದು. ಅದು ನೋಡ್ಕೊಳ್ಳಿ. ಮತ್ತು ಬಿಸಿನೀರು ಕುಡೀರಿ. ಕೆಮ್ಮು ಎಷ್ಟೇ ಜೋರಾಗಿರಲಿ, ನಿಮಗೆ ತುಂಬ ಜೋರಾಗಿ ಲೌಡಾಗಿ ಕೆಮ್ಮು ಬರ್ತಿದೆ ಅಂದರೂ ಕೂಡ ಅದು ನಿಮ್ಮ ಮಗುಗೆ ತೊಂದರೆ ಅಂತ ಏನೂ ಮಾಡಲ್ಲ. ಬಟ್ ಕೇಳಿಸುತ್ತೆ. ನಿಮ್ಮ ಹೊಟ್ಟೆ ಜೋರಾಗಿ ಕೆಮ್ಮಿ ಕುಲ್ಕೋವಾಗ ನೀವು ಕೆಮ್ಮುವಾಗ ಕುಲ್ಕತ್ತಲ್ಲ, ಅದೆಲ್ಲ ಮಗುಗೇನು ಪ್ರಾಬ್ಲಮ್ ಆಗಲ್ಲ. ಜಸ್ಟ್ ಎಲ್ಲೋ ಒಂದು ಕಡೆ ಡಿಸ್ಟರ್ಬೆನ್ಸ್ ಆಗಿರುತ್ತೆ, ಅದೆಲ್ಲ ಅಷ್ಟೊಂದೇನು ಬೇಬಿಗೆ ಅಫೆಕ್ಟ್ ಆಗಲ್ಲ. ನೀವು ಅದಕ್ಕೆ ಅಂತ ಕೆಮ್ಮನ್ನ ಅಡಗಿಸೋದಾಗಲಿ, ಅಯ್ಯೋ ಕೆಮ್ಮು ಬಂದ್ಬಿಡುತ್ತೆ ಅಂತ ಭಯ ಪಡೋದಾಗಲಿ, ಆ ಥರ ಎಲ್ಲ ನರ್ವಸ್ ಆಗೋಕ್ಕೆ ಹೋಗಬೇಡಿ. ಆರಾಮಾಗಿರಿ, ಏನೂ ತೊಂದರೆ ಇಲ್ಲ. ಕೆಮ್ಮನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ಮಾತ್ರ ನೋಡಿ, ಅದು ಬಿಟ್ಟು ಕೆಮ್ಮಿಂದ ನನ್ನ ಮಗುಗೆ ತೊಂದರೆನಾ ಅಂತೆಲ್ಲನೂ ಡೌಟ್ ಆಗುವಂಥದ್ದೇನೂ ಇಲ್ಲ. ಆದಷ್ಟು ಕೋಲ್ಡ್ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ. ತಣ್ಣೀರಲ್ಲಿ ಓಡಾಡೋದು, ತಣ್ಣೀರಲ್ಲಿ ಜಾಸ್ತಿ ಕೆಲಸ ಮಾಡ್ತೀರಾ ಅಂತಂದರೆ ನೀಲಗಿರಿ ತೈಲನ ಕೈಗಳಿಗೆ ಹಚ್ಕೊಳ್ಳೋದು, ಕಿವಿಗೆ ಒಂಚೂರು ಹತ್ತಿಗೆ ಹಾಕ್ಕೊಂಡು ಕಿವಿಯಲ್ಲಿ ಇಟ್ಕೊಳ್ಳೋದು, ಸ್ವಲ್ಪ ಚೆನ್ನಾಗಿ ಮೆಣಸು, ಬೆಳ್ಳುಳ್ಳಿ, ಈ ರೀತಿ ನುಗ್ಗೆ ಸೊಪ್ಪು, ಈ ರೀತಿ ಊಟಗಳನ್ನು ಊಟದಲ್ಲಿ ಸೇರಿಸ್ಕೊಳ್ಳೋದು, ಆ ಥರ ಮಾಡ್ಕೊಳ್ಳಿ. ತುಂಬ ಜನರಿಗೆ ಇಮ್ಯುನಿಟಿ ಪವರ್ ಕಮ್ಮಿ ಆಗುತ್ತೆ ಪ್ರೆಗ್ನೆಂಟ್ ಆದಮೇಲೆ. ಹಾಗಾಗಿ ಕೋಲ್ಡ್, ಈ ಕೆಮ್ಮು, ನೆಗಡಿ, ಈ ತಲೆನೋವು, ವಾಕರಿಕೆ ಇದೆಲ್ಲನೂ ಸರ್ವೇ ಸಾಮಾನ್ಯ. ಇದನ್ನು ಬಿಗಿನಿಂಗಲ್ಲೇ ಕಮ್ಮಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇದು ನಿಮಗೆ ಒಂದೊಳ್ಳೆ ಡೌಟನ್ನು ಕ್ಲಾರಿಟಿ ಮಾಡಿರುತ್ತೆ, ಕ್ಲಿಯರ್ ಮಾಡಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.